ಜೈ ಶ್ರೀ ದುರ್ಗಾಂಬ ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ, ನವರಾತ್ರಿ ಪಾರಾಯಣನ ಹೇಗೆ ಮಾಡಬೇಕು, ಪಾರಾಯಣ ಮಾಡುವಾಗ ನೀರು ಕುಡಿಬೇಕಾ ಕುಡಿಬಾರ್ದಾ, ಹಾಗೆ ಪಾರಾಯಣ ಮಾಡುವಾಗ ಎಳ್ನೀರು ಕುಡಿಬೇಕಾ ಕುಡಿಬಾರ್ದಾ, ಹಾಗೆ ಹೇಗೆಲ್ಲ ಮಾಡಿದ್ರೆ ದೇವರು ನಮಗೆ ಆಶೀರ್ವಾದ ಮಾಡ್ತಾರೆ, ಹೇಗೆ ಮಾಡಬೇಕು ಅನ್ನೋದನ್ನು ನಿಮಗೆ ಇದರಲ್ಲಿ ತಿಳಿಸ್ಕೊಡ್ತೇನೆ. ಹೌದು, ಕೆಲವರ ಪ್ರಶ್ನೆ ಇದೆ, ನೀರು ಕುಡಿಬೇಕಾ, ಸ್ನಾನ ಎಷ್ಟು ಸಾರಿ ಮಾಡಬೇಕು ದಿನಕ್ಕೆ, ಇದೆಲ್ಲ ಸಾಮಾನ್ಯವಾಗಿ ಕುತೂಹಲವಾಗಿ ಇದ್ದೇ ಇರುತ್ತೆ. ಹೌದು, ನಾವು ಒಂದು ದೇವಿ ಪಾರಾಯಣ ಮಾಡುವಾಗ ಸ್ವಲ್ಪ ನೀರು ಕುಡಿತಾ ಮಾಡ್ಬೋದು. ಯಾಕಂದರೆ ನಮ್ಮ ಹೊಟ್ಟೆಯಲ್ಲಿ ನೀರಿನ ಅಂಶನೇ ಇಲ್ಲ ಅಂದರೆ ನಾವು ಪಾರಾಯಣದ ಓದಲಿಕ್ಕೆ ಹೇಗೆ ಸಾಧ್ಯ? ನಮ್ಮ ದೇಹಕ್ಕೆ ಶಕ್ತಿ ಬೇಕಲ್ವ? ಅದಕ್ಕೆ ದೇವಿ ಪಾರಾಯಣ ನೀವು ನಿರಂತರವಾಗಿ 9 ದಿನ ಮಾಡ್ತೀರಾ ಅಂದರೆ, ಅದೇ ದಿನದಲ್ಲಿ ಒಂದು 10 ತಾಸು 11 ತಾಸು ಮಾಡಬೇಕಂತ ನೀವು ಗುರಿ ಇಟ್ಕೊಂಡಿದ್ದೀರಾ ಅಂದರೆ, 5 ತಾಸಿಗೊಮ್ಮೆ ಸ್ನಾನ ಮಾಡಿ. 5 ತಾಸಿಗೊಮ್ಮೆ ಸ್ನಾನ ಮಾಡಿಕೊಂಡು 5 ತಾಸಿಗೊಮ್ಮೆ ಎಳ್ನೀರು ಮತ್ತು ಹಣ್ಣುಗಳನ್ನೆಲ್ಲ ತಗೊಳ್ತಾ ನೀವು ಪಾರಾಯಣನ ಮತ್ತೆ ಕಂಟಿನ್ಯೂ ಮಾಡ್ಬೋದು. ದೇವ ಪಾರಾಯಣ ಓದೋದು, ಮಂತ್ರ ಹೇಳೋದು, ಜಪ ಮಾಡುವಂಥದ್ದು. ಹಾಗೆ ನಿಮ್ಮ ಹತ್ರ ಪುಸ್ತಕನೇ ಇಲ್ಲ, ದುರ್ಗಾ ಸಪ್ತಶತಿ ಪುಸ್ತಕನೇ ಇಲ್ಲ ಅಂದರೆ ನೀವು ಖಾಲಿ ಆ ದೇವರ ನಾಮಸ್ಮರಣೆ ಮಾಡಿಕೊಂಡ್ರೂ ಸಾಕಾಗುತ್ತೆ. ಈಗ ಒಂದು ದುರ್ಗಾ ದೇವರಾದರೆ ಓಂ ಶ್ರೀ ದುರ್ಗಾಯ ನಮಃ ಬಾಯಿ ಬಿಟ್ಟು ಹೇಳ್ಬೋದು ಒಂದು ಅರ್ಧ ಗಂಟೆ ಒಂದು ಗಂಟೆ. ಆಮೇಲೆ ಮನಸ್ಸೊಳಗೆ ಜಪ ಮಾಡ್ಕೊತಾ ಇರ್ಬೋದು, ಅರ್ಥ ಆಯ್ತಾ? ಹಾಗೆ ಕಾಳಿ ದೇವರಾದರೆ ಓಂ ಕ್ರೀಂ ಕಾಳಿಕಾಯ ನಮಃ, ಹಾಗೆ ಮಾರಿಕಾಂಬ ಆದರೆ ಓಂ ಶ್ರೀ ಮಾರಿಕಾಂಬಾಯ ನಮಃ. ದೇವರಿಗೆ ಭಕ್ತಿ ಮಾಡಿ ಒಲಿಸ್ಕೊಳ್ಳೋ ರೀತಿ ನಾನಾ ರೀತಿ ಇದೆ, ಹಲವು ಇದೆ. ಬರೀ ಒಂದು ದೇವರ ನಾಮವನ್ನೇ ಕರೆದ್ರೂ ಸಾಕಾಗುತ್ತೆ. ದೇವರು ನಮಗೆ ಯಾವ ರೀತಿ ಅನುಗ್ರಹ ಬೇಕು ಆ ರೀತಿ ಅನುಗ್ರಹನ ನಮಗೆ ಕೊಡ್ತಾರೆ, ಅರ್ಥ ಆಯ್ತಾ? ಮತ್ತು ನಮಗೆ ಪಾರಾಯಣ ಓದುವಾಗ, ಮಂತ್ರ ಹೇಳುವಾಗ ಎಲ್ಲ ನಮಗೆ ನೀರು ಬೇಕು ಅನ್ನಿಸ್ತದೆ, ಸುಸ್ತಾಗ್ತದೆ. ಆಗ ಸ್ವಲ್ಪ ನೀರು ಕುಡ್ಕೊತ ಮಂತ್ರ ಪಾರಾಯಣಗಳನ್ನು ಮಾಡ್ಬೋದು. ಮತ್ತು ಹಸಿವಾದಾಗ ನೀವು ಸ್ವಲ್ಪ ಎಳನೀರೇ ಬೇಕು ಅಂದರೆ ನಿಮಗೆ ಸ್ವಲ್ಪ ಎಳನೀರೇ ಸ್ವಲ್ಪ ಕುಡ್ಕೊತ ಕುಡ್ಕೊತ ನೀವು ಮಾಡ್ಬೋದು, ಅರ್ಧ ಗಂಟೆಗೊಮ್ಮೆ, ಒಂದು ತಾಸಿಗೊಮ್ಮೆ. ನಮ್ಮ ದೇಹದಲ್ಲಿ ಶಕ್ತಿನೇ ಇಲ್ಲ ಅಂದರೆ ನಾವು ದೇವರ ಭಕ್ತಿ ಎಲ್ಲಿಂದ ಮಾಡ್ತೇವೆ ಹೇಳಿ? ನಾವು ಚೆನ್ನಾಗಿರ್ಬೇಕು. ಯಾವತ್ತೂ ನಮ್ಮ ದೇಹಕ್ಕೆ, ಆರೋಗ್ಯಕ್ಕೆ ಎಲ್ಲ ಹಿತ ಬಯಸುವಂಥ ಆಹಾರವನ್ನು ತಗೊಂಡು ನಾವು ದೇವರ ಆರಾಧನೆ ಮಾಡಬೇಕು. ಆಗ ನಾವು ಹೆಚ್ಚಿನ ರೀತಿಯ ಫಲವನ್ನು ಪಡ್ಕೋಬೋದು. ಮತ್ತು ನಾವು ಕೆಲವು ಕಡೆ ಎಲ್ಲ ನೋಡಿದ್ದೀನಿ, ಉರುಳು ಸೇವೆ ಮಾಡ್ತಾರೆ. ಇನ್ನು ಕೆಲವು ಕಡೆ ನೋಡಿದ್ದೀನಿ, ದೇವಸ್ಥಾನಕ್ಕೆ ಹೋಗಿ ಹಣೆ ಜಪ್ಕೊಳ್ಳೋದು, ಮತ್ತು ಇನ್ನು ಕೆಲವು ಕಡೆ ಬೇರೆ ಬೇರೆ ರೀತಿ ಇದೆ ದೇವರ ಸೇವೆ ಮಾಡುವಂಥ ಪದ್ಧತಿ ನಾನು ನೋಡಿದ್ದೀನಿ. ದೇವರು ಯಾವತ್ತೂ ಕಷ್ಟಪಟ್ಟು ನನ್ನ ಸೇವೆ ಮಾಡುವಂಥ ಯಾವ ದೇವರು ಹೇಳಲ್ಲ.
ಅರ್ಥ ಆಯ್ತಾ? ದೇವರನ್ನು ಯಾವತ್ತೂ ನಾವು ಇಷ್ಟಪಟ್ಟು ನಾವು ದೇವರ ಸೇವೆ ಮಾಡಬೇಕು, ಭಕ್ತಿಯಿಂದ ನಾವು ದೇವರ ಸೇವೆ ಮಾಡಬೇಕು. ಅರ್ಥ ಆಯ್ತಾ? ನಮ್ಮ ದೇಹಕ್ಕೆ ಪೆಟ್ಟು ಮಾಡಿಕೊಂಡು ನಾವು ದೇವರ ಸೇವೆ ಮಾಡೋದು ಸರಿಯಲ್ಲ. ಯಾವ ದೇವರು ಕೂಡ ನಿನ್ನ ದೇಹವನ್ನು ಚೆನ್ನಾಗಿ ಇಟ್ಕೊಂಡು ನೀನು ದೇವರ ಸೇವೆ ಮಾಡ್ತಾ ಇರು ಅಂತಲೇ ದೇವರು ಹೇಳೋದು ಬಿಟ್ಟರೆ, ಉರುಳು ಸೇವೆ ಮಾಡು ಅಥವಾ ಚಪ್ಪಲ್ ಹಾಕೊಳ್ಳದೆ ಬರೀ ಕಾಲಲ್ಲೇ ನಡಿ, ಹೀಗೆಲ್ಲ ಯಾವ ದೇವರು ಹೇಳಲ್ಲ. ಅರ್ಥ ಆಯ್ತಾ? ಆಗಿನ ದಿನಗಳಲ್ಲಿ ಚಪ್ಪಲ್ ಇರಲಿಲ್ಲ, ಸರಿಯಾದ ವ್ಯವಸ್ಥೆ ಇರಲಿಲ್ಲ, ಹೋಗಲಿಕ್ಕೆ ಗಾಡಿ ಇರಲಿಲ್ಲ, ಟ್ರೈನ್ ಇರಲಿಲ್ಲ. ಶಂಕರಾಚಾರ್ಯ ಕಾಲದಲ್ಲೆಲ್ಲ ಟ್ರೈನ್ ಇರಲಿಲ್ಲ, ಬಸ್ ಇರಲಿಲ್ಲ. ಪಾಪ ಅವರು ಒಂದು ಚಪ್ಪಲ್ ಹಾಕೊಳ್ಳೋಣ ಅಂದರೂ ಆ ಸಮಯದಲ್ಲಿ ಚಪ್ಪಲ್ ಇತ್ತೋ ಇಲ್ವೋ, ಮರಂದೇ ಒಂದು ಮಾಡಬೇಕು ಅಂದ್ರೂ ಆ ಸಮಯದಲ್ಲಿ ಆ ವ್ಯವಸ್ಥೆ ಇತ್ತೋ ಇಲ್ವೋ ಪಾಪ. ಶಂಕರಾಚಾರ್ಯರು ಆ ಕಾಲದಲ್ಲಿ ನಡೆದು ಹೋಗ್ತಾಯಿದ್ರು ಅಂದರೆ ಆ ಕಾಲದಲ್ಲಿ ಅಷ್ಟು ಸಮಸ್ಯೆಗಳಿದ್ವು. ನಡೆದು ಹೋದಾಗ ಅವ್ರ ಕಾಲಿಗೆ ಎಷ್ಟು ಪೆಟ್ಟಾಗಿತ್ತೋ ಏನೋ ಗೊತ್ತಿಲ್ಲ, ಎಷ್ಟು ಕಾಲಿಗೆ ಮುಳ್ಳು ಚುಚ್ಚಿತ್ತೋ ಏನೋ ಗೊತ್ತಿಲ್ಲ. ಅರ್ಥ ಆಯ್ತಾ? ಸಾಮಾನ್ಯವಾಗಿ ಹಾಗೇ ಇರುತ್ತೆ. ಒಂದು 15 ಕಿಲೋಮೀಟ್ರು ನಡೆದಿರಿ ನಡೀರಿ, ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ ಅಂತ. ನಾನು ದಿವಸ ಒಂದು 6 ಕಿಲೋಮೀಟ್ರ್ ನಡೀತೀನಿ ಚಪ್ಪಲ್ ಹಾಕ್ಕೊಂಡೆ, ಆದರೂ ನನ್ನ ಕಾಲಿಗೆ ಎಷ್ಟು ಸುಸ್ತಾಗುತ್ತೆ, ಕಾಲೆಲ್ಲ ಒಡೆದಿದೆ ಗೊತ್ತಾ, ಹಿಮ್ಮಡಿಯೆಲ್ಲ. ಕಷ್ಟ ಪಡದೆ ಯಾವುದೂ ಇಲ್ಲ, ಆದರೆ ಇಷ್ಟಪಟ್ಟು ಮಾಡಬೇಕು ನಾವು ಇಲ್ಲಿ ದೇವ್ರ ಭಕ್ತಿಯನ್ನು. ಯಾವುದೇ ಒಂದಾಗಿರಲಿ, ನಾವು ಯಾವುದೇ ಒಂದಾಗಿರಲಿ, ನಮ್ಮ ದೇಹಕ್ಕೆ ಕಷ್ಟಪಟ್ಕೊಂಡು ಮಾಡಿದ್ರೆ ಅದು ಏನು ಲಾಭ ಹೇಳಿ ಅಲ್ವಾ? ಅದಕ್ಕೆ ನಾವೊಂದು ದೇವರಿಂದ ಆಶೀರ್ವಾದ ಪಡೆಯುವಾಗ ಭಕ್ತಿಯಿಂದ ಇಷ್ಟಪಟ್ಟು ಶಾಂತತೆಯಿಂದ ದೇವರ ದರ್ಶನ ಮಾಡಿಕೊಂಡು ನಾವು ಆಶೀರ್ವಾದನ ಪಡಿಬೇಕು. ಆಗಲೇ ನಮಗೂ ಒಳ್ಳೆಯದಾಗಲಿಕ್ಕೆ ಸಾಧ್ಯ, ನಮ್ಮ ಮುಂದೆ ಇರುವ ಜನರಿಗೂ ಒಳ್ಳೆಯದಾಗಲಿಕ್ಕೆ ಸಾಧ್ಯ, ಹಾಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗ್ತಾ ಹೋಗ್ತದೆ. ಅದಾಯ್ತಾ? ನೀವು ಈಗ 9 ದಿನ ಪಾರಾಯಣ ಮುಗಿಯುವವರೆಗೂ ಎಷ್ಟೇ ಕಷ್ಟ ಆದರೂ ಅಡ್ಡಿಲ್ಲ, ಇಷ್ಟಪಟ್ಟು ನೀವು ಮಾಡಿದ್ರೆ ನಿಮಗೆ ಕಣ್ಣು ನೀರಲ್ಲೇ ಇದ್ದು ನೀವು ಪಾರಾಯಣ, ಜಪ, ದೇವದರ್ಶನವನ್ನು ಮಾಡ್ಕೊಂಡು ಹೋಗ್ಬೋದು. ಆಸೆ ಎಲ್ಲರಿಗೂ ಇರ್ತದೆ, ಆದರೆ ನಾವು ಆಸೆಯನ್ನು ತ್ಯಜಿಸಿದರೆ ನಾವಿಲ್ಲಿ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ. ಅದು ಆಹಾರದ ವಿಷಯವಾಗಿರಲಿ, ಪ್ರತಿಯೊಂದು ದುಡ್ಡಿನ ವಿಚಾರವಾಗಿರಲಿ, ಯಾವುದೇ ಒಂದಾಗಿರಲಿ. ಅರ್ಥ ಆಯ್ತಾ? ದುಡ್ಡು ಬೇಕು ಎಲ್ಲರಿಗೂ, ಆದರೆ ದುಡ್ಡೇ ನಮಗೆ ಜೀವನ ಅಲ್ಲ. ದುಡ್ಡು ಎಷ್ಟೇ ದುಡಿದ್ರು ದುಡ್ಡು ನಾವು ಸೈಡಲ್ಲೇ ಇಡಬೇಕು, ಎಷ್ಟೇ ದುಡಿದ್ರು ನಾವು ಬ್ಯಾಂಕಲ್ಲೇ ಇಡಬೇಕು, ಅದು ದುಡ್ಡನ್ನು ತಿನ್ನೋಕ್ಕಾಗಲ್ಲ. ನಾವು ಎಲ್ಲವನ್ನು ಇಲ್ಲಿ ಪ್ರತಿಯೊಂದು ತಿಳ್ಕೊಳ್ತಾ ಹೋಗಬೇಕು. ಆದಷ್ಟು ಪ್ರಕೃತಿಗೆ ಒಂದು ಹೊಂದಿಸಿ ನಾವು ಜೀವನವನ್ನು ಮಾಡ್ಕೊಂಡು ಹೋಗಬೇಕು. ಆಗ ಇಲ್ಲಿ ನೆಮ್ಮದಿ, ಶಾಂತತೆ ಪ್ರತಿಯೊಂದು ನಮಗೆ ಸಿಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ.